ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಎಲ್ಲ ಕೇಳ್ತಿರೋ ಥರ ಬೆನ್ನೋವಿಗೆ ಯೋಗ ಯಾವ ಥರ ಸಿಂಪಲ್ಲಾಗಿ ಮನೇಲೇ ಮೆಡಿಷನ್ ಏನು ಇಲ್ದಿರೇ ಯೋಗದಿಂದನೇ ನಾವು ಬೆನ್ನೋವು ಯಾವ ಥರ ನೋಡಿ. ಇವತ್ತು ಬೆನ್ನೋವಿಗೆ ಯಾರ್ಯಾರಿಗೆ ಬೆನ್ನೋವು ಸಮಸ್ಯೆ ಇದೆ ಅವ್ರಿಗೆಲ್ಲ ನೋಡಿ ಮೆಡಿಷನ್ ತಿನ್ನೋ ಬದಲು ಈ ಥರ ಯೋಗದಿಂದನೇ ಕಂಟ್ರೋಲ್ ಮಾಡಿಕೊಳ್ರಿ ಆದಷ್ಟು. ನೋಡಿ ಈ ಥರ ಕಾಲು ಚಾಚ್ಕೊಂಡು ಬೆನ್ನು ಸ್ಟ್ರೈಟ್ ಇರಬೇಕು. ಬೆನ್ನು ಸ್ಟ್ರೈಟ್ ಇದ್ದು ನಮ್ಮ ಬೆರಳುಗಳು, ಎರಡು ಕೈ ಬೆರಳುಗಳು ನೋಡಿ ಈ ಥರ ಪಾದಕ್ಕೆ ಟಚ್ ಆಗಬೇಕು ಬೆರಳುಗಳಿಗೆ. ನೋಡಿ ಆ ಥರ ಟಚ್ ಆಗಬೇಕು. ಆದಷ್ಟು ನನಗೆ ಫುಲ್ಲು ಕೈ ಫುಲ್ಲು ಹೋಗುತ್ತೆ, ನಾನು ನಿಮ್ಗೆ ನೋಡಿಸ್ತಾ ಇದ್ದೀನಿ. ಸ್ಟಾರ್ಟಿಂಗೇ ಆಗಲ್ಲ ಯಾರಿಗೂ, ಆದಷ್ಟು ನಿಮಗೆ ಬೆರಳುಗಳನ್ನ ತಾಗ್ಸೋಕ್ಕೆ ಟ್ರೈ ಮಾಡಿರಿ. ಸ್ಟಾರ್ಟಿಂಗು ಒಂದು ಮೂರು ಸಲ ಮಾಡಿ ದಿನ ದಿನ ಮಾಡ್ತಾಯಿದ್ರೆ ಪ್ರಾಕ್ಟೀಸ್ ಆಗುತ್ತೆ. ಇದು ದಪ್ಪ ಇರೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಕಾಲು ನೋವು ನಮ್ಗೆ ಹೋಗಬೇಕು ಮೆಡಿಷನ್ ಇಲ್ದಿರ ಅಂದರೆ ನೋಡಿ ಇದು ಬೆಸ್ಟು ಯೋಗ. ಈ ಮೀನು ಕಂಡ ನರಗಳೆಲ್ಲ ನಾವು ಆ ಥರ ಮಾಡ್ತಾಯಿದ್ರೆ ಸ್ವಲ್ಪ ಎಳ್ದಂಗೆ ಆಗುತ್ತೆ ನೋಡಿರಿ, ಫ್ರೀ ಆಗುತ್ತೆ. ಅವಾಗ ನೀವು ಯೋಗ ಮಾಡಿ ಆಮೇಲೆ ಮನೆ ಕೆಲಸ ಮಾಡಿರಿ, ಎಷ್ಟೋ ಫ್ರೀಯಾಗಿರುತ್ತೆ. ಇಲ್ಲಾಂದರೆ ಬೆಳಗ್ಗೆನೇ ಎದ್ದು ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಅಯ್ಯೋ ಕಾಲೆಲ್ಲ ನೋವ್ತಾಯಿದೆಯಪ್ಪ, ಯಾರಪ್ಪ ಕೆಲಸ ಮಾಡೋದು ಅನಿಸುತ್ತೆ, ಅಷ್ಟು ಬೇಜಾರಾಗುತ್ತೆ ಕೆಲಸ ಮಾಡೋಕ್ಕೆ. ನೋಡಿ ಈಗ ಫಸ್ಟ್ನೇ ಯೋಗ ಆಯಿತು. ಈಗ ಇನ್ನೊಂದು ಯೋಗ, ಕಾಲು ಸ್ಟ್ರೈಟಾಗಿ ಇಟ್ಕೊಂಡು ಅಂದರೆ ಮೇಲೆ ಕಾಲಿಂದು ಬೆಟ್ಟಿರ್ತಾವಲ್ಲ ಅದನ್ನು ಹೀಗೆ ಮೇಲಕ್ಕೆ ಹಿಂಗೆ ಸ್ಪ್ರೆಡ್ ಮಾಡ್ತಾ ಇರ್ಬೇಕು ಹಿಂಗೆ ನೋಡಿ ಆ ಥರ ಆಡಿಸ್ತಾ ಇದ್ದಾಗ ಆವಾಗ ಇಲ್ಲಿ ನರಗಳೆಲ್ಲ ಸ್ವಲ್ಪ ಎಳೀತಾ ಇರುತ್ತೆ. ಈ ಒಬ್ಬೊಬ್ಬರಿಗೆ ನರನೇ ಪ್ರಾಬ್ಲಮ್ಮು ಬೆನ್ನಲ್ಲಿ, ಈ ಕಾಲುಗಳಲ್ಲಿ ಎಲ್ಲ ಜಾಸ್ತಿ. ಈಗ ಸ್ವಲ್ಪ ಸ್ವಲ್ಪ ನೋವಿಗೆಲ್ಲ ಮೆಡಿಷನ್ ತೊಗೊತಾರೆ. ಸ್ವಲ್ಪ ಅದು ಕಂಟ್ರೋಲ್ ಮಾಡಿ ಈ ಥರ ಯೋಗ ಎಕ್ಸಸೈಸ್ಗಳು ಮಾಡೋದು ಟ್ರೈ ಮಾಡಿ. ಇದನ್ನು ಅಷ್ಟೇ ಒಂದು ನಾನೊಂದು ಹತ್ತು ಸರಿ ಮಾಡ್ತೀನಿ. ಯಾಕಂದರೆ ನಂದು ಸಿಸರ್ನ ಆಪ್ರೇಷನ್ ಆಗಿರೋದ್ರಿಂದ ನನಗೂ ಬೆನ್ನು ಕಾಲು ನೋವು ಬಂದೇ ಬರುತ್ತೆ. ಆದರೆ ನಾನು ಯೋಗ ಬಿಡಲ್ಲ, ಯೋಗ ಮಾಡೇ ಮಾಡ್ತೀನಿ. ಇಲ್ಲಾಂದರೆ ನಾವು ರೈತರಾಗಿ ನಾವು ಕೆಲಸ ಮಾಡೋಕ್ಕಾಗಲ್ಲಲ್ವ ತೋಟದಲ್ಲಿ. ನೋಡಿ ಈಗ ಅದೇ ಇನ್ನೊಂದಾಯಿತು. ನೋಡಿ ಈಗ ನಾನು ಒಂದು ಕಾಲನ್ನ ಚಾಚ್ಕೊಬೇಕು, ಇನ್ನೊಂದು ಕಾಲನ್ನ ನೋಡಿ ಈ ಥರ ಚಕಮಳಿಕೆ ಹಾಕ್ಕೊಂತಾರಲ್ಲ ಅದೇ ಥರನೇ ಒಂದು ಕಾಲನ್ನ ಮುಂದಕ್ಕೆ ಚಾಚಿ ಇನ್ನೊಂದು ಕಾಲನ್ನ ನೋಡಿ ಈ ಥರ ಇಟ್ಕೊಂಡು ನೀವು ಕಾಲು ಕೆಳಗಡೆ ದಿಂಬಿಟ್ಕೊಬೋದು ಬೇಕಂದರೆ, ಆಗಲ್ಲ ನಮಗೆ ಅನ್ನೋರು ನೋಡಿ ದಿಂಬಿಟ್ಕೊಂಡ್ರು ಮೇಲೂ. ಆಮೇಲೆ ಆಮೇಲೆ ತೆಗೆದ್ಬಿಡ್ರಿ, ದಿಂಬು ಜಾಸ್ತಿ ಎಲ್ಪ್ ಬೇಡ, ಸ್ಟಾರ್ಟಿಂಗ್ ಇರೋರಿಗೆ ಹೇಳೋದು. ನೋಡಿ ಆ ಥರ ನಿಧಾನಕ್ಕೆ ಮಾಡ್ಕೊಬೇಕು, ಉಸಿರು ತೊಗೊಂಡು ಉಸಿರು ಬಿಟ್ಟು ಈ ಥರ ಮಾಡ್ತಾ ಇರಬೇಕು. ಯಾವುದೇ ಒಂದು ಯೋಗ ಮಾಡಲಿ ನೀವು ಮಾಡೋವಾಗ ಉಸಿರು ತೊಗೊಂಡು ಉಸಿರು ಬಿಡೋದು ಆ ಥರ ಪ್ರಾಕ್ಟೀಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಬಲಗಾಲ ಆಯಿತು, ಈಗ ಎಡಗಾಲು ಮಾಡಬೇಕು. ಅದನ್ನು ಅಷ್ಟೇ, ನಾನು ನಿಮ್ಮ ಕೈ ಇಟ್ಕೊಂಡಿದ್ದೀನಿ ಅಂದರೆ ಒಬ್ಬೊಬ್ಬರಿಗೆ ನಾನು ಕೈ ಇಲ್ದಿರನೇ ಮಾಡೋದು, ಒಬ್ಬೊಬ್ಬರಿಗೆ ಬೆನ್ನುಗೆ ಕಾಲು ಆಗಲ್ಲಲ್ವ ಸಡನ್ನಾಗಿ, ಅಂಥವ್ರು ಈ ಥರ ಟ್ರೈ ಮಾಡಿರಿ. ಕಾಲು ಎತ್ತಕ್ಕಾಗಲ್ಲ, ಕೈಯಿಂದನೇ ಸಪೋರ್ಟ್ ಮಾಡಿ ಎತ್ತಿರಿ ಅಂತ ನಾನು ನೋಡಿಸ್ತಾ ಇದ್ದೀನಿ ಅಷ್ಟೇ. ನೀವೊಂದು ನಾನು ಒಂದು ಹತ್ತು ಸಲ ಮಾಡ್ತೀನಿ ಒಂದೊಂದು ಕಾಲು ಕಡೆ. ನೀವು ಫಸ್ಟ್ ಸ್ಟಾರ್ಟಿಂಗ್ ಆಗಲ್ಲ, ಸುಸ್ತಾಗ್ಬಿಡುತ್ತೆ ಎಂಥವ್ರಿಗೂ ಫಸ್ಟ್ ಸ್ಟಾರ್ಟಿಂಗ್ ಮಾಡೋಕ್ಕೆ. ಒಂದು ಮೂರು ಮೂರು ಸಲ ಆದರೂ ಮಾಡೋಕ್ಕೆ ಟ್ರೈ ಮಾಡಿರಿ. ನೋಡಿ ನಂದಾಯಿತು. ನಾನು ಇನ್ನೂ ಮುದ್ರಾಸನ ಎಲ್ಲ ಮಾಡ್ತೀನಿ, ನಂದು ಅದೆಲ್ಲ ಆಯಿತು. ಈಗ ಯಜಮಾನ್ರಿಗೆ ಬ್ಯಾಕ್ ಪೇನ್ ಜಾಸ್ತಿ ಇದೆ ಅವರಿಗೆ, ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದರು, ಸೊ ಮೇಲಾಗಿಲ್ಲ. ಅವ್ರು ನೋಡಿ ಅವರು ಯೋಗ ಈ ಥರ ಮಾಡ್ತಾರೆ, ಅವ್ರು ಎರಡೇ ಯೋಗ ಮಾಡೋದು. ಇದು ನೋಡಿ, ಇದು ಬಲಗಾಲ ಆಯಿತು, ಈಗ ಎಡಗಾಲು ಮಾಡ್ತಾಯಿದ್ದಾರೆ. ಕಾಲು ಹಿಂದೆ ಮುಂದೆ ಮಾಡೋದು ನಿಂತ್ಕೊಂಡು, ಮೇಲೆ ಸಪೋರ್ಟ್ ಇಟ್ಕೊಂಡಿದ್ದಾರೆ. ನಿಮ್ಗೆ ಸಪೋರ್ಟ್ ಬೇಡ ಅಂದರೆ ನೋಡಿ, ಈ ಎರಡನೇ ಯೋಗಕ್ಕೆ ಅವ್ರು ಸಪೋರ್ಟ್ ಇಟ್ಕೊಂಡಿಲ್ಲ, ಫಸ್ಟ್ನೇ ಯೋಗಕ್ಕೆ ಸಪೋರ್ಟ್ ಇಟ್ಕೊಂಡಿದ್ದಾರೆ. ಈ ಇದು ಮಾಡೋದ್ರಿಂದ ಅವ್ರಿಗೆ ತುಂಬ ಕಮ್ಮಿ ಆಗಿದೆ ನೋವು. ಅದಕ್ಕೆ ನಾನು ಹೇಳೋದು, ಯೋಗ ಮಾಡಿ, ಎಕ್ಸಸೈಸ್ ಮಾಡಿ, ಅದರಿಂದನೇ ನಾವು ಕಾಯಿಲೆನ ಕಮ್ಮಿ ಮಾಡ್ಕೊಳ್ಬೇಕು. ಅದು ಒಂದೊಂದು ಕಾಯಿಲೆ ಕಮ್ಮಿ ಆಗಲ್ಲ, ಅವಕ್ಕೆಲ್ಲ ಡಾಕ್ಟ್ರ್ ಹತ್ರನೇ ಹೋಗಬೇಕು. ನೋಡಿ ಅದೆಲ್ಲ ಯೋಗ ಎಲ್ಲ ಆಗಿ ಹಸು ಹತ್ರ ಎಲ್ಲ ಕೆಲಸ ಆಗಿ ಹಾಲು ಕರ್ಕೊಂಬಂದು ತೊಳೆದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಮನೆಗೆ ಬಂದೆ. ಯಜಮಾನ್ರು ಸ್ವಲ್ಪ ಐದು ಗಂಟೆಗೆ ಹೊರಡಬೇಕು ಅಂದರು ಬೆಳಗ್ಗೆನೆ. ಅವ್ರಿಗೆ ಸ್ವಲ್ಪ ಬಾಳೆಹಣ್ಣು ದಾಳಿಂಬೆ ಇತ್ತು, ಅದನ್ನು ಬಿಡಿಸಿ ಕೊಟ್ಟೆ ಅದಕ್ಕೆ. ಆಮೇಲೆ ಹಂಗೆ ನಾಷ್ಟಕ್ಕೆ ರೆಡಿ ಮಾಡಿದೆ. ಇವತ್ತು ನಾಷ್ಟಕ್ಕೆ ನಾನು ಗುರುವಾರ ಆಗಿರೋದ್ರಿಂದ ನನಗೆ ಬೇಗ ಪೂಜೆ ಆಗಬೇಕು, ಅದಕ್ಕೋಸ್ಕರನೇ ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮಾಡೋಣ, ಟೊಮೆಟೊ ಚಿತ್ರಾನ್ನ ಮಾಡೋಣ ಅಂತ. ನೋಡಿ ಈಗ ಎಣ್ಣೆ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡು ಅದಕ್ಕೆ ಸಾಸಿವೆನೂ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಜೀರಿಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಕಡಲೆಬೇಳೆ ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಈಗ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಆದಷ್ಟು ಉದ್ದುದ್ರಾಗಿದ್ರೆ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ. ನೋಡಿ, ಈಗ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಬೇಕು. ನಾನು ಈರುಳ್ಳಿ ಒಂದೆರಡು ಹಾಕ್ಕೊಂಡಿದ್ದೀನಿ, ಟೊಮೆಟೊ ಒಂದೆರಡು ಹಾಕ್ಕೊಂಡಿದ್ದೀನಿ. ದಪ್ಪ ದಪ್ಪ ಈರುಳ್ಳಿ ಅವು, ಅದಕ್ಕೆ ಅದು ಜಾಸ್ತಿ ನೀವು ಕಮ್ಮಿ ಹೇಳಿದ್ದೀರ ಅಂದ್ಕೊಂಡ್ಬಿಟ್ರಿ ನೀವು. ಅದು ದಪ್ಪ ಈರುಳ್ಳಿಯಿಂದ ಎರಡು ಹಾಕ್ಕೊಂಡಿದ್ದೀನಿ, ಇದು ಟೊಮೆಟೊ ಎರಡು ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಟೊಮೆಟೊ, ದೊಡ್ಡದಾದರೆ ಒಂದೇ ಸಾಕು. ಈಗ ರುಚಿಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಎಲ್ಲ ನುಣ್ಣಗಾಗಬೇಕು, ಅದೇ ಥರ ಫ್ರೈ ಮಾಡ್ಕೊಬೇಕು. ನೋಡಿ, ಈಗ ಅರಿಶಿನ ಹಾಕ್ಕೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ನೋಡ್ತೀರಾ, ಶೇರು ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬು ಮಾಡ್ತಾಯಿಲ್ಲ ನೀವು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ನೆನ್ನೆ ಕೇಳಿದ್ನಲ್ಲ ಒಟ್ಟು, ಅದಕ್ಕೆ ಕಾಡಿನಲ್ಲಿ ಹುಟ್ಟುವುದು ಕಾಡಿನಲ್ಲೇ ಬೆಳೆಯುವುದು, ಕಡಿದರೆ ಕಂಪು ಸೂಸುವೆನು ನಾನು ಯಾರು? ಅದಕ್ಕೆ ಶ್ರೀಗಂಧ ಆನ್ಸರು. ನೋಡಿ, ಈಗ ಚಿತ್ರಾನ್ನಕ್ಕೆ ಗೊಜ್ಜಿಗೆ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಅನ್ನ ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ರೆಡಿಯಾಗಿದೆ. ನೋಡಿ, ನಾವು ಅರಿಶಿನ ಜಾಸ್ತಿ ಇಷ್ಟ ಬೀಳಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ನಿಮಗೇನು ಅರಿಶಿನ ಜಾಸ್ತಿ ಬೇಕಂದರೆ ಸೊ ಇನ್ನೂ ಸ್ವಲ್ಪ ಹಾಕ್ಕೊಬೋದು. ರೆಡಿಯಾಗಿದೆ. ಈಗ ಹಾಗೆ ಮೊನ್ನೆ ನನ್ನ ವ್ಲಾಗ್ ನೋಡ್ತಾ ಇದ್ದರೆ ನಾನು ಅಣ್ಣೆ ಸೊಪ್ಪು ಕಿತ್ತಿರೋದು ನಿಮ್ಗೆ ಗೊತ್ತಿರುತ್ತೆ. ನೋಡಿ, ಅಣ್ಣೆ ಸೊಪ್ಪು ಕಿತ್ಕೊಂಬಂದಿದ್ದೆ, ಅದನ್ನು ಜಾಸ್ತಿ ದಿನ ಆಗಿತ್ತು, ನಾಲ್ಕೈದು ದಿನ ಆಗಿತ್ತು ಕಿತ್ಕೊಂಬಂದು. ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗೆ ಬಿಡ್ಸಿಕ್ ಬಿಡೋಣ, ಅದು ಕ್ಲೀನ್ ಆಗಿಬಿಡುತ್ತೆ ಅಂದ್ಬಿಟ್ಟು ನೋಡಿ ಬಿಡಿಸ್ಕೊಂಬಂದು ಬಿಡಿಸಿ ಎತ್ತಿಟ್ಟೆ ಫ್ರಿಜ್ಜಲ್ಲಿ. ಇವಾಗ ಸ್ನಾನ ಮಾಡ್ಕೊಂಬಂದು, ಗುರುವಾರ ಅಲ್ವಾ, ಗುರುವಾರ ಪೂಜೆ ಬೇಗ ಆಗ್ಬೇಕಂದ್ಬಿಟ್ಟು, ನಾಳೆ ನಾಗರ ಪಂಚಮಿ, ಅದಕ್ಕೆ ನಾನು ಇವಾಗ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ ಪೂಜೆ. ನಮ್ಮದು ಸಾಮಾನ್ಯವಾಗಿ ಹನ್ನೆರಡು ಗಂಟೆ ಆಗೋಗುತ್ತೆ ಎಲ್ಲ ಕೆಲಸ ಮುಗಿದು ನಾವು ನಾಷ್ಟ ತಿನ್ನೋಕ್ಕೇನೆ. ನಾಷ್ಟ ಆಗಲ್ಲ, ಊಟದ ಟೈಮೇ ಆಗೋಗುತ್ತೆ. ನೋಡಿ, ಇನ್ನು ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಡ್ರೆಸ್ ಕಟ್ಟಿಂಗ್ ಇತ್ತು, ಕಟ್ಟಿಂಗ ಮುಗಿಸ್ಕೊಂಡೆ ಮಧ್ಯಾಹ್ನನೇ. ಸ್ಟಿಚಿಂಗ್ ಮಾಡಬೇಕು, ಅದು ನಾಳೆ ನೋಡಿಸ್ತೀನಿ. ನೋಡಿ, ಈಗ ಅಣ್ಣೆ ಸೊಪ್ಪು ಬಿಡಿಸ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ಒಂದು ನಾಲ್ಕೈದು ಸರಿ ತೊಳ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದು ಪಾತ್ರೆಯಲ್ಲಿ ಅಣ್ಣೆ ಸೊಪ್ಪು ಇಟ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೆಟೊ, ಇವಾಗ ಮೆಣಸಿನ್ಕಾಯಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನೋಡಿ, ಬೆಳ್ಳುಳ್ಳಿ ಒಂದು ಒಂದು ಗಡ್ಡೆ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಬೇಕು ಇದಕ್ಕೆ. ನಾನು ಹೇಳಿದ್ನಲ್ವ, ಜಾಸ್ತಿ ನೀರು ಹಾಕೋದೇನು ಬೇಡ, ಕಮ್ಮಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಇದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಇದು ಬೇಯೋಕೆ ಇಡಬೇಕು. ಅದು ಬೇಯೋ ಅಷ್ಟರಲ್ಲಿ ಕೊತ್ತಂಬರಿ ಸೊಪ್ಪಿತ್ತು, ಬಿಡಿಸಿ ಬಿಡೋಣ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ಜಾಸ್ತಿ ಏನು ಬೇಯೋದು ಬೇಡ ಸೊಪ್ಪು, ನೋಡಿಕೊಂಡು ಅರ್ಧ ಭಾಗ ಬೇಯಿದ್ರೆ ಸಾಕು. ನೋಡಿ, ಬೆಂದಿದೆ ಈಗ.
ನೋಡಿ, ಅದನ್ನು ಒಂದು ಪ್ಲೇಟ್ಗೆ ಹಾಕಿ ನೀರೆಲ್ಲ ಬಸ್ತಾಕಿ ಒಂದು ಪ್ಲೇಟ್ಗೆ ಹಾಕಿ ಆರಿಸ್ತಾ ಇದ್ದೀನಿ. ನೋಡಿ, ಈ ಕಲರ್ ಇರಬೇಕು. ನಾನು ಮೊನ್ನೆ ಯಾರಿಗೋ ಒಬ್ಬರಿಗೆ ನಮ್ಮ ಮನೆ ಹತ್ರ ಕೇಳಿದೆ ನಾನು, ಅಣೆ ಸೊಪ್ಪು ಬೇಕಾ, ಅಲ್ಲಿದೆ ಆ ಹೊಲದಲ್ಲಿ ಕಿತ್ಕೊ ಹೋಗ್ರಿ ಅಂದರೆ, ಬೇಡ ಕಪ್ಪಾಗುತ್ತೆ ಸಾರು ಅಂತಿದ್ರು. ಕಪ್ಪಿಗೆ ಅಂದರೆ ಜಾಸ್ತಿ ಬೇಯಿಸ್ಬಿಡ್ತಾರಲ್ವ, ಅದಕ್ಕೆ ಅದು ಕಪ್ಪಾಗುತ್ತೆ ಸಾರು. ನೋಡಿ, ಇಷ್ಟು ಮಾತ್ರ ಬೇಯಿಸಿದ್ರೆ ಸಾಕು. ನೋಡಿ, ಇದು ಕಲರ್ ನಾನು ನೋಡಿಸ್ತೀನಿ ಬೇಕಂದರೆ, ಕಪ್ಪಿಗೆ ಏನಾಗಲ್ಲ, ಹಸ್ರುಗೇನೆ ಇರುತ್ತೆ. ನೋಡಿ, ಈಗ ಅದು ಆರೋ ಅಷ್ಟರಲ್ಲಿ ನಾನಿಲ್ಲಿ ಕೊಬ್ಬರಿಗೆಲ್ಲ ರೆಡಿ ಮಾಡಿಕೊಂಡೆ. ಕೊಬ್ಬರಿ ಇತ್ತು, ದೊಡ್ಡ ದೊಡ್ಡದಾಗಿ ಕುಯ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ ಯಾವಾಗೂ. ನೋಡಿ, ಅದಕ್ಕೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಸಾರಿಗೆ. ಸೊಪ್ಪು ಚಟ್ನಿ ಅಂತಾರಲ್ಲ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡೋದು ಹಿಂಗೆ, ನೀವು ಮಾಡೋದು ಹೇಗೆ ಅಂತ ನಂಗೆ ಕಮೆಂಟ್ ಮುಖಾಂತರ ಹೇಳ್ರಿ. ನೋಡಿ, ಈಗ ಅದು ಬೆಂದಿತ್ತಲ್ಲ, ಎಲ್ಲ ಒಂದೊಂದೇ ಹಾಕ್ಕೊತಾ ಇದ್ದೀನಿ. ನೋಡಿ, ವೆಲ್ವೆಟ್ ಬ್ಲೌಸ್ ಕೇಳಿದ್ದೀರಾ, ನಾನು ನೋಡಿಸ್ತೀನಿ ವೆಲ್ವೆಟ್ ಬ್ಲೌಸು. ಸ್ವಲ್ಪ ಹಬ್ಬ ಆಗೋಗಲಿ, ಸ್ವಲ್ಪ ನಮ್ಮದು ಕೆಲಸ ಇರ್ತಲ್ಲ ಮನೇಲಿ ಎಲ್ಲ. ಒಂದು ಕಟಿಂಗ್ ಮಾಡಿ ಇಕ್ಕಿದ್ದೀನಿ, ಇನ್ನೊಂದು ಕಟ್ ಮಾಡಬೇಕು. ಕಟ್ ಮಾಡೋ ವಿಡಿಯೋ ನೋಡಿಸ್ತೀನಿ. ನೀವು ಹೇಳಿದ್ದೀರಲ್ವ, ಸ್ವಲ್ಪ ನಿಮಗೆಲ್ಲ ನೆರಿಗೆ ಬರುತ್ತೆ ಜಾಸ್ತಿ ತೊಗೊಂಡ್ರಿ ಅಂತಲ್ಲ, ಅದೆಲ್ಲ ಹೇಗೆ ಇದು ಮಾಡೋದು, ಕಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ರುಬ್ಬಿದೆಲ್ಲ ಆಯ್ತು. ಈಗ ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸಾಂಬಾರು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನಷ್ಟು ಸಾಕು ಎಣ್ಣೆ. ನೋಡಿ, ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಫ್ರೈ ಆದಮೇಲೆ ಈಗ ರುಬ್ಬಿಟ್ನಲ್ಲ ಅದು ನೋಡಿ, ಇದು ಕಾಯಿನೂ ಸೊಪ್ಪು ಹಾಕ್ಕೊಂಡಿರೋದು ಈ ಕಲರ್ ಇದೆ. ಈಗ ಎರಡು ಕಲರ್ ಸೊಪ್ಪು ನೋಡಿ ಅದು. ನೋಡಿ, ನಾನು ಹೇಳಿದ್ನಲ್ವ ಹಸ್ರುಗೆ ಹೇಗಿದೆ ನೋಡಿ. ನಾವು ಮಾಮೂಲಿ ಕಿತ್ಕೊಂಬಂದು ರುಬ್ಬಿರ್ತೀವಲ್ಲ ಅದೇ ಥರ ಕಲರ್ ಇದೆ. ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡೋಕ್ಕೇನೆ ಒಂಥರ ಕಲರ್ ಕಲರ್ ಈ ಕೇಕ್ಗಳ ಮೇಲೆ ಡೆಕೋರೇಟ್ ಮಾಡ್ತಾರಲ್ಲ ಆ ಥರ ಇದೆ ಅದು. ನೋಡಿ, ಈಗ ನಮಗೆ ಗಟ್ಟಿಗೆ ಚಟ್ನಿ ಥರ ಬೇಕಂದ್ರೂ ಅದೇ ಥರ ಮಾಡ್ಕೊಂಡು ತಿನ್ಬೋದು. ಇಲ್ಲ ನಮ್ಗೆ ಸ್ವಲ್ಪ ನೀರು ಬೇಕು ಅನ್ನೋರು, ಸ್ವಲ್ಪ ತಿಳಿ ಬೇಕು, ತಿಳಿ ಸಾಂಬಾರು ಬೇಕು ಅನ್ನೋರು ನೋಡಿ ಈ ಥರ ಸ್ವಲ್ಪ ನಾನು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈಗ ಅದಕ್ಕೆ ಎಷ್ಟು ಬೇಕೋ ಉಪ್ಪು ಹಾಕ್ಕೊಂಡು ಇನ್ನೊಂದ್ಸಲ ತಿರ್ಕೊಬೇಕು. ಸಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಸೈಡ್ ಸಿಗುತ್ತೆ, ಸಿಟಿ ಕಡೆನೂ ತಂದು ಮಾರ್ಬೋದು, ನನಗೆ ಅಷ್ಟು ಗೊತ್ತಿಲ್ಲ. ನನಗೆ ನಮ್ಮದು ಸಿಟಿನೇ, ಆದರೆ ನಾವು ಇವಾಗ ಇರೋದು ಹಳ್ಳಿಲೇ.
ನಮ್ಮ ಕಡೆ ಎಲ್ಲ ಕಿತ್ಕೊಂಬಂದ್ಬಿಡ್ತೀವಿ ಸೊಪ್ಪು ಎಲ್ಲ, ಮನೆ ಮುಂದೆ ಎಲ್ಲ ಹಾಕೊತೀವಿ ನಾವು ಸೊಪ್ಪು, ಜಾಸ್ತಿ ತೊಗೊಳಲ್ಲ, ಸಬ್ಬಕ್ಕಿ ಸೊಪ್ಪು ಅಂಥವೇ ತೊಗೊಳೋದು. ಇದು ಆಯಿತು, ಸಾಂಬಾರು ಆಯಿತು ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಆವಾಗೂ ನೋಡಿ ಕಲರೇನು ಚೇಂಜ್ ಆಗಿಲ್ಲ, ಸ್ವಲ್ಪ ಬೆಂದ್ರೂ ಅದೇ ಕಲರೇ ಇದೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ನೆಂಜ್ಗುಣಕ್ಕೆ ಚೋಚೋ ಇಡ್ತಾಯಿದ್ದೀನಿ. ನೀವು ಬೇಕಾದರೆ ಹಪ್ಪಳ ಎಲ್ಲ ಹಾಕ್ಕೊಳ್ಬೋದು. ನೋಡಿ, ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಒಟ್ಟು ಕುತ್ತಿಗೆ ಇದೆ ಶಿರ ಇಲ್ಲ, ಕಮೆಂಟ್ ಮುಖಾಂತರ ಆನ್ಸರ್ ಕೊಡಿ.